ಆನಂದಪುರ ಸಮೀಪದ ಜಿಗಣಿ ಮನೆಯ ಕೇವಲ ಎರಡು ತಿಂಗಳಿನಲ್ಲಿ ಯೋಧನೊಬ್ಬನ ಭೀಕರ ಅಪಘಾತದಿಂದ ಸಾವು. ಶುಕ್ರವಾರ ಸಂಜೆ ಆನಂದಪುರ ಸಮೀಪದ ಜಿಗಣಿ ಮನೆಯ ಪ್ರಜ್ವಲ್ ಆರ್ ಎಂಬ ಅತಿ ಚಿಕ್ಕ ವಯಸ್ಸಿನಲ್ಲಿ ಯೋಧರ ತರಬೇತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕೆಲವು ದಿನದ ರಜಕ್ಕಾಗಿ ಆನಂದಪುರದ ಬಳಿಯಲ್ಲಿನ ಊರಿನ ಸ್ವಗ್ರಾಮಕ್ಕೆ ಆಗಮಿಸಿದ ಯುವಕನು ಅನಿರೀಕ್ಷಿತ ರಸ್ತೆ ಅಪಘಾತದಿಂದ ಸಾವಿಗೆ ಶರಣಾದನು. ಅವರನ್ನು ಹೆತ್ತವರು ಇಬ್ಬರೂ ಕೂಡ ಶಿಕ್ಷಕರಾಗಿದ್ದು, ಯೋಧನ ಮಗನ ಸಾವಿನ ಸುದ್ದಿ ಕೇಳಿ ಕಂದಲಾರದ ದೇಶದ ಸೇವೆಗೆಂದು ತುದಿಗಾಲಿನಲ್ಲಿ ಪ್ರಥಮ ಹೆಜ್ಜೆಯಲ್ಲಿಯೇ ಪ್ರಾಣ ಬಿಟ್ಟ ಮಗನ ಪಾರ್ಥಿವ ಶರೀರವನ್ನು ಸಂಸ್ಕರಿಸಲು ತನ್ನ ಊರಿಗೆ ಕರೆದೊಯ್ಯುವ ಮಧ್ಯದಲ್ಲಿ ಆನಂದಪುರದ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಶರೀರದ ಆಂಬ್ಯುಲೆನ್ಸ್ ಅನ್ನು ನಿಲ್ಲಿಸಿ ಎರಡು ನಿಮಿಷಗಳ ಕಾಲ ಕೊನೆಯ ನಮನ ಹೇಳುವುದರ ಮೂಲಕ ಪುಷ್ಪಮಾಲೆಯನ್ನು ಧರಿಸಿ ಜೈ ಭಾರತಾಂಬೆ ಶ್ಲೋಕ ಹೇಳಲಾಯಿತು. ಈ ಒಂದು ಸಮಯದಲ್ಲಿ ಆನಂದಪುರದ ಪೊಲೀಸ್ ಅಧಿಕಾರಿ ಪಿಎಸ್ಐ ಪ್ರವೀಣ್ ಇವರು ಕೂಡ ನಮ್ಮ ದೇಶದ ಯೋಧರ ಸೈನಿಕರ ಇಎಂಇ ಹುದ್ದೆಯ ಪಡೆಯೊಂದರಲ್ಲಿ ಕೆಲಸ ಸುಮಾರು ಹದಿನೇಳು ವರ್ಷಗಳ ಕಾಲ ಭಾರತಾಂಬೆಯ ಹೆಮ್ಮೆಯ ಯೋಧರಾಗಿ ಸೇವೆ ಮಾಡಿ ಅತ್ಯಂತ ನಿವೃತ್ತಿಯಲ್ಲಿ ಸಮಯದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಜನಸೇವೆ ಮಾಡಲು ಪೊಲೀಸ್ ಪಿಎಸ್ಐ ಅಧಿಕಾರಿಯಾಗಿ ಆನಂದಪುರದಲ್ಲಿ ಇಂದು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಆ ಚಿಕ್ಕ ವಯಸ್ಸಿನ ಪ್ರಜ್ವಲ್ ಎಂಬ ಯೋಧನ ಪಾರ್ಥಿವ ಶರೀರಕ್ಕೆ ನಮನ ಸಲ್ಲಿಸಿದರು. ಈ ಒಂದು ಸಮಯದಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದ ರವಿಕುಮಾರ್ ಬಿಡಿ, ರಮೇಶ್ ಡಿಜಿ, ಅಮಿತ್, ಸಾರ್ವಜನಿಕರಾದ ರಾಮಾನಂದ್ ಸಾಗರ್, ಜೈ ಕರ್ನಾಟಕ ಆಟೋ ಚಾಲಕರ ಸಂಘದ ಮಾಜಿ ಅಧ್ಯಕ್ಷರಾದ ಗೋಪಾಲ್ ದಾಸಕೊಪ್ಪ, ಮೋಹನ್, ಸತೀಶ್ ಮತ್ತು ಆನಂದಪುರದ ಸಾರ್ವಜನಿಕರು, ಪೊಲೀಸ್ ಸಿಬ್ಬಂದಿ ವರ್ಗದವರು ಯೋಧನ ಶರೀರಕ್ಕೆ ಕೊನೆಯ ನಮನ ಹೇಳಿದರು. ವರದಿ ರಮೇಶ್ ಬಿಜಿ, ಆನಂದಪುರ, ಶಿವಮೊಗ್ಗ.